ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಹೋಗಿದ್ದು ಶ್ರೀ ಗುರು ಮಡಿವಾಳೇಶ್ವರ ಅವ್ರ ಮಠಕ್ಕೆ. ಇಲ್ಲಿ ಒಂದು ವಾರದಿಂದನೇ ಜಾತ್ರೆ ಸ್ಟಾರ್ಟ್ ಆಗಿದೆ. ನಾವು ಹೋಗಿದ್ದು ಮಂಡೇ. ಒಳಗೋದ್ವಿ, ಪೂಜೆ ಮುಗಿಸ್ಕೊಂಡ್ವಿ. ಅಲ್ಲೇ ಭಜನೆ ಮಾಡ್ತಾಯಿದ್ರು. ಭಜನೆ ನೋಡ್ಕೊಂಡು ಹೊರಗೆ ಬಂದ್ವಿ. ತೇರಿನ ರೆಡಿಯಾಗಿಲ್ಲ, ಯಾಕಂದರೆ ತೇರಿರೋದು ಫ್ರೈಡೇ. ಹಾಗೆ ಮುಂದೆ ಮಂಟಪದ ಹತ್ರ ಹೋದ್ವಿ. ಈ ಮಂಟಪ ಯಾವುದಂದರೆ ಮಡಿವಾಳೇಶ್ವರ ಅಜ್ಜವರು ಕೂರ್ತಿದ್ದಂಥ ಜಾಗ, ಹಾಗೆ ಅವ್ರು ಉಪಯೋಗಿಸ್ತಿದ್ದಂಥ ಹಾಸಿಗೆ ಎಲ್ಲನೂ ಇಲ್ಲೇ ಇಟ್ಟಿದ್ದಾರೆ. ಹಾಗಾಗಿ ಹೊಸದಾಗಿ ಮಂಟಪ ಕಟ್ಟಿದ್ದಾರೆ. ಅಜ್ಜವರು ಉಪಯೋಗಿಸ್ತಿದ್ದಂಥ ಪಾದುಕೆಗಳು ಇದ್ವು. ಅಜ್ಜವ್ರಿಗೆ ಇದು ಹೊಸ ಮಂಟಪ, ಹಳೆ ಮಂಟಪ ಪಕ್ಕದಲ್ಲಿದೆ. ಹಾಗೆ ಇಲ್ಲಿ ಅಜ್ಜವ್ರದ್ದು ಪ್ರತಿಮೆ ಕೂಡ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೆಕೋರೇಷನ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿ ಜಾತ್ರೆ ಸ್ಟಾರ್ಟ್ ಆದರೆ ಪ್ರತಿದಿನವೂ ಫಂಕ್ಷನ್ಗಳಿರುತ್ತೆ, ಪ್ರವಚನಗಳು ನಡೆಯುತ್ತೆ, ಹಾಗೆ ಸ್ಕೂಲ್ ಮಕ್ಕಳಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳಿರುತ್ತವೆ. ನಾವು ಹಾಗೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ನೋಡಿದ್ವಿ. ಡ್ಯಾನ್ಸ್ ನೋಡ್ಕೊಂಡು ಹೊರಟ್ವಿ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಅಸ್ತು ಅಂದ್ರು, ಸುಸ್ತುವಾಗಿ ಗುತ್ತು ಬಿದ್ದೆ. ಮಾರಿ ಕಣ್ಣು ಹೋರಿ ಮ್ಯಾಗೆ, ಖಡ್ಕನ್ ಕಣ್ಣು ಕುರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಖಡ್ಕನ್ ಕಣ್ಣು ಕುರಿ ಮ್ಯಾಗೆ, ಅವಳ ಕಣ್ಣು ಆಕಾಶದಾಗೆ, ಇವನ ಕಣ್ಣು ಅವಳ ಮ್ಯಾಗೆ.
ಹಾಗೆ ಹೋಗ್ತಾ ನೋಡಿದ್ವಿ. ಇಲ್ಲಿ ಎಕ್ಸಿಬಿಷನ್ ಎಲ್ಲ ಸೆಟ್ ಮಾಡ್ತಾ ಇದ್ರು ಜಾತ್ರೆಗೆ. ಜಾತ್ರೆ ದಿನ ಅಂತೂ ಇಲ್ಲಿ ತುಂಬ ಕ್ರೌಡ್ ಇರುತ್ತೆ, ಸ್ವಲ್ಪನೂ ಜಾಗ ಇರಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay, bye.